ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ಇವತ್ತೇನು ರೆಸಿಪಿ ಮಾಡ್ತಾ ಇದ್ದೀನಿ ಅಂದರೆ, ಇವತ್ತು ಬಂದು ಸಮೋಸಾ ಮಾಡೋಣ ಅಂತ ಇದ್ದೀನಿ. ಅಂದರೆ ಎಲ್ರಿಗೂ ಇಷ್ಟ ಆಗುತ್ತೆ ಮನೇಲೇ, ಈ ಮಳೆ ಟೈಮು ಸಂಜೆ ಟೈಮ್ ಅಲ್ವಾ, ಹಾಗಾಗಿ ಟೀ ಜೊತೆಗೆ ಮಾಡೋದಕ್ಕೆ ಸ್ನ್ಯಾಕ್ಸ್ ಥರ ಸಮೋಸಾ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ಈಸಿಯಾಗಿ ಮನೇಲೇ ಮಾಡ್ಕೊಬೋದಲ್ಲ, ಅದಕ್ಕೋಸ್ಕರ ನಾನೆಲ್ಲ ಮನೇಲಿ ಮಾಡೋದೇ ಹೇಳ್ತಿದ್ದೀನಿ. ನಾನು ಒಂದು ಕಪ್ ನೋಡಿ ಮೈದಾ ತೊಗೊಂಡಿದ್ದೀನಿ. ಮೈದಾ ಹೇಗೆ ತೊಗೊಂಡಿದ್ದೀನಿ ಅಂದರೆ, ನಾವು ಜಾಸ್ತಿ ಜನ ಇಲ್ಲ, ನಾವು ಹಾಗಾಗಿ ಸ್ವಲ್ಪ ತೊಗೊಂಡಿದ್ದೀನಿ. ಕ್ವಾಂಟಿಟಿ ಜಾಸ್ತಿ ತೊಗೊಳ್ರಿ ನೀವು ಬೇಕಾದ್ರೆ, ಜನ ಎಷ್ಟಿರ್ತಾರೋ ಆ ಥರ ಲೆಕ್ಕದಲ್ಲಿ ನೀವು ತೊಗೊಳ್ಳಿ. ನಾನು ಒಂದು ಕಪ್ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಈ ಒಂದು ಕಪ್ ಮೈದಾಗೆ, ಯಾಕಂದರೆ ಇದನ್ನು ಫಸ್ಟಿಗೆ ಅರ್ಧ ಗಂಟೆ ನೆನೆಸ್ಬೇಕು. ಚೆಂದಾಗಿ ಅರ್ಧ ಗಂಟೆ ನೆನೆದ್ರೆ ಹಿಟ್ಟು ಚೆನ್ನಾಗಿ ಬರುತ್ತೆ. ಹಾಗಾಗಿ ಈಗ ಇದಕ್ಕೆ ಉಪ್ಪು ಹಾಕ್ತೀನಿ. ಫಸ್ಟಿಗೆ ನಾನು ಹಿಟ್ಟು ಕಲಸಿಟ್ರೆ ಅರ್ಧ ಗಂಟೆ ನೆನೆಯುತ್ತಲ್ಲ, ಅದಕ್ಕೋಸ್ಕರ ಸ್ವಲ್ಪ ಹಿಟ್ಟಿಗೆ ಸಪ್ಪೆ ಅನ್ಸ್ಬಾರ್ದು ಅನ್ನೋದಕ್ಕೆ ಉಪ್ಪು, ಒಂದು ಸ್ಪೂನ್ ಎಣ್ಣೆ, ತುಪ್ಪ ಇದ್ರೆ ತುಪ್ಪನೂ ಎಣ್ಣೆ ಜೊತೆಗೆ ಮಿಕ್ಸ್ ಮಾಡಿ ಹಾಕ್ಕೊಬೋದು, ಎರಡು ಚೆನ್ನಾಗಿರುತ್ತೆ. ಇಷ್ಟು ಹಾಕಿ ಚೆಂದಾಗಿ ಕಲಿಸ್ಕೊಬೇಕು. ಆಮೇಲೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊತೀನಿ. ಸ್ವಲ್ಪ ನೀರು ಹಾಕ್ಕೊತೀನಿ. ಒಂದೇ ಸಲ ನೀರು ಜಾಸ್ತಿ ಹಾಕೊಳಕ್ ಹೋಗ್ಬೇಡಿ, ಯಾಕಂದ್ರೆ ಜಾಸ್ತಿ ಆಯ್ತಂದ್ರೆ ಸರಿ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಸ್ವಲ್ಪ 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 ಸ್ವಲ್ಪನೇ ಹಾಕೊಂಡು ಗಟ್ಟಿಗೆ ಕಲ್ಸ್ಕೊಳ್ರಿ. ಚಪಾತಿ ಹಿಟ್ಟಿನ ಹದ ಸ್ವಲ್ಪ ಗಟ್ಟಿದ್ರು ನಡೆಯುತ್ತೆ, ಯಾಕಂದ್ರೆ ಅರ್ಧ ಗಂಟೆ ನೆನೆಸ್ತೀವಲ್ಲ, ಆ ಇದ್ರಲ್ಲಿ ಅದು ಸ್ಮೂತ್ ಆಗುತ್ತೆ. ಹಾಗಾಗಿ ಅರ್ಧ ಗಂಟೆ ನೆನೆಸೋಕೆ ಈ ಥರ ಗಟ್ಟಿಗೆ ಕಲಸ್ಕೊತಾ ಇದ್ದೀನಿ ಚೆನ್ನಾಗಿ. ಈ ಕೈಗೆ ಅಂಟದಂಗೆ ಬರ್ತಾ ಇದೆ ನೋಡಿ. ಈ ಥರ ಗಟ್ಟಿ ಕಲಸ್ಕೊಂಡು ಅರ್ಧ ಗಂಟೆ ನೆನೆಯಕ್ಕಿಡೋಣ ಇದನ್ನ ಹಿಟ್ಟನ್ನು. ಒಂದ್ ಸ್ವಲ್ಪ ಕೈಯಲ್ಲೇ ನಾದ್ಕೊಂತ ಇರಬೇಕು, ಅವಾಗ ಹಿಟ್ಟು ಚೆನ್ನಾಗಿದಾಗುತ್ತೆ, ಹಿಗ್ಗುತ್ತೆ. ಅದಕ್ಕೋಸ್ಕರ ನೋಡಿ ಈ ರೀತಿ ನೋಡಿ ಈ ರೀತಿ ಮಾಡಿಕೊಂಡು ಒಂದು ಅರ್ಧ ಗಂಟೆ ನೆನೆಯಕ್ಕಿಡೋಣ. ಒಂದು ಯಾವ್ದಾದ್ರೂ ತೆಳು ಕಾಟನ್ ಬಟ್ಟೆನಾದ್ರೂ ದಪ್ಪ ಕಾಟನ್ ಬಟ್ಟೆನಾದ್ರೂ ಕಾಟನ್ ಬಟ್ಟೆ ಇಟ್ಟು ಇದ್ರ ಮೇಲೆ ಮುಚ್ಚಿಡಿ. ಒಂದು ಅರ್ಧ ಗಂಟೆ ನೆನಿಲಿ ಇದು. ಈಗ ಹಿಟ್ಟು ನೆನೆಯಕ್ಕೆ ಇಟ್ಟಿದ್ದೀನಿ. ಈಗ ನಾನು ಬೇಯೋದಕ್ಕೆ ಆಲೂಗೆಡ್ಡೆ ಹಾಕ್ಕೊಳ್ತೀನಿ.
ಮೂರು ಆಲೂಗೆಡ್ಡೆ ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಬಟಾಣಿ ಹಾಕ್ಕೊತಾ ಇದ್ದೀನಿ. ತರಕಾರಿ ಯಾವುದಾದ್ರೂ ಹಾಕ್ಕೊಬೋದು, ಇಲ್ಲಾಂದ್ರೆ ಬರೀ ಈರುಳ್ಳಿನೂ ಹಾಕಿ ಮಾಡ್ಬೋದು, ಚೆನ್ನಾಗಿ ಬರುತ್ತೆ. ಆದರೆ ಈ ಥರ ತರಕಾರಿ ಎಲ್ಲ ಹಾಕಿದ್ರೆ ತುಂಬ ಹೆಲ್ತಿ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಯಾವ್ದ್ಯಾವ್ದ್ರಲ್ಲಿ ಆದಷ್ಟು ತರಕಾರಿ ಸೇರ್ಸೋಕ್ಕಾಗುತ್ತೋ ಹಾಗೆ ಎಲ್ಲದ್ರಲ್ಲೂ ತರಕಾರಿ ಸೇರಿಸಿ ಮಕ್ಳಿಗಾಗ್ಲಿ ಮನೇಲಿ ಎಲ್ರಿಗೂ ಅಷ್ಟೇ ತರಕಾರಿ ಹೆಲ್ತಿಯಾಗಿ ತಿನ್ನೋದು. ಹಾಗಾಗಿ ಯಾವ್ದ್ರಲ್ಲಿ ಏನಾದರೂ ಸ್ವಲ್ಪ ನೀರು ಹಾಕಿ ಈಗ ಇದನ್ನ ನಾನು ಮೂರು ಸೀಟಿ ಕೂಗಿಸ್ಕೊತೀನಿ. ಇದು ಮೂರು ಸೀಟಿ ಕೂಗಿಸ್ಕೊತೀನಿ. ಇದು ಮೂರು ಸೀಟಿ ಕೂಗಿಸ್ಕೊತೀನಿ. ಈಗ ಈ ಸೀಟಿ ಆಗಿದೆ, ಇದು ಹೇರ್ ಹೋಗ್ಬೇಕು. ಅಷ್ಟೊತ್ತಿಗೆ ನಾನು ಸಮೋಸಾ ಬ್ಯಾಟರ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಈಗ ಅರ್ಧ ಗಂಟೆ ಆಗಿದೆ. ಇದನ್ನ ಸಮವಾಗಿ ಕಟ್ ಮಾಡ್ಕೊತೀನಿ ಫಸ್ಟು. ಅವಾಗೆಲ್ಲ ಒಂದೇ ಥರ ಬರುತ್ತೆ. ಹಾಗಾಗಿ ಈಗ ಇದನ್ನ ಚಪಾತಿ ಥರ ತೆಳ್ಳಗೆ ಲಟ್ಟಿಸ್ಕೊಳ್ಳೋಣ, ದಪ್ಪಾಗಿ ಬೇಡ, ತೆಳ್ಳಗೆ ಲಟ್ಟಿಸ್ಕೊಳ್ಳೋಣ. ಎಲ್ಲದನ್ನು ಒಂದೇ ಸಮ ಲಟ್ಟಿಸ್ಕೊಳ್ಳೋಣ. ಈಗ ಈ ರೀತಿ ಲಟ್ಟಿಸ್ಕೊಳ್ಳೋಣ ಎಲ್ಲದನ್ನು ಒಂದೇ ಥರ ಸಮನಾಗಿ. ನೋಡಿ, ತೆಳ್ಳಗಿದೆ, ತೀರಾ ದಪ್ಪ ಇಲ್ಲ. ಈ ರೀತಿ ಎಲ್ಲದನ್ನು ನಾನು ಲಟ್ಟಿಸ್ಕೊತೀನಿ. ಈಗ ಎಲ್ಲದನ್ನು ಲಟ್ಟಿಸ್ಕೊಂಡಾಗಿದೆ. ನಾನು ಈಗ ಬೇಯಿಸೋದನ್ನು ತೋರಿಸ್ತೀನಿ. ಅಂದರೆ ತುಂಬ ಫುಲ್ ನಾವು ಚೆನ್ನಾಗಿ ಬೇಯಿಸ್ಕೊಂತೀವಲ್ಲ, ಆ ಥರ ಬೇಯಿಸ್ಕೊಳ್ಳೋದು ಬೇಡ. ಸ್ವಲ್ಪ ಬೆಚ್ಚಗೆ ಮಾಡಿ ಬೆಚ್ಚಗೆ ಮಾಡಿ ತೆಗೆದ್ರೆ ಸಾಕು. ಯಾಕಂದರೆ ತುಂಬ ಹಾರ್ಡ್ ಆದರೆ ಇದು ಚೆನ್ನಾಗಾಗಲ್ಲ. ಅದಕ್ಕೋಸ್ಕರ ಸ್ವಲ್ಪ ಇದ್ದಿದ್ದಾಗಲೇ ಸ್ವಲ್ಪ ಸ್ವಲ್ಪ ಇದು ಮಾಡ್ಕೊಂಡ್ರೆ ಸಾಕು. ತುಂಬ ಏನು ಬಿಸಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಬೇಗ ಬೇಗ ಆಗುತ್ತೆ. ಒಂಚೂರು ಹೌದು ಅಲ್ಲೋ ಅನ್ನಂಗೆ ಬೆಚ್ಚಗೆ ಆಗ್ತಿದ್ದಂಗೆ ತೆಗೆದು ಬಿಡಿ. ತುಂಬ ಇದು ಮಾಡ್ಕೊಂಡ್ರೆ ಆಮೇಲೆ ನಮಗೆ ಇದು ಮಾಡಕ್ ಬರಲ್ಲ. ಹಾಗಾಗಿ ಇದ್ರಲ್ಲಿ ವೈಟ್ ವೈಟ್ ಒಂದು ಚುಕ್ಕಿ ಚುಕ್ಕಿ ತರ ಬರ್ತಾ ಇದೆ ನೋಡಿ, ಆ ತರ ಬಂದ್ರೆ ಸಾಕು, ಇಟ್ ಸಾಕು. ಈ ತರ ಮಾಡ್ಕೊಳ್ರಿ ಎಲ್ಲದನ್ನು. ಕಟ್ ಮಾಡ್ಕೊಂತ ಇದ್ದೀನಿ.
ನಾಲ್ಕು ಕಡೆ ಕ್ಲೀನಾಗಿ ಕಟ್ ಮಾಡ್ಕೊಳ್ಳಿ. ಚಿಕ್ಕ ಚಿಕ್ಕಕ್ಕೆ ಬೇಕು ಅಂದ್ರೆ ಚಿಕ್ಕ ಚಿಕ್ಕಕ್ಕೆ ಮಾಡ್ಕೊಳ್ಳಿ, ಇಲ್ಲ ನಾನು ದೊಡ್ಡ ದೊಡ್ಡಕ್ಕೆ ಮಾಡ್ತೀನಿ ಅಂದ್ರೆ ಇಷ್ಟೇ ಸಾಕು. ಇವನ್ನೆಲ್ಲ ವೇಸ್ಟ್ ಮಾಡೋದು ಬೇಡ, ಇದನ್ನ ನಾನು ಅದರಲ್ಲಿ ಇದು ಬ್ಯಾಟರಲ್ಲೇ ಹಾಕ್ಕೊಂತೀನಿ. ಈಗ ಇದ್ರ ಮಧ್ಯಕ್ಕೆ ಒಂದು ನಾನು ಇದು ಮಾಡ್ತೀನಿ, ಸಮವಾಗಿ ಇಟ್ಕೊಂಬಿಡಿ. ನೋಡಿ ಈಗ ಎಷ್ಟು ಲೇಯರ್ ಲೇಯರ್ ಸಿಕ್ಕಿದ್ವು ನಮಗೆ, ಸ್ಮೂತಾಗಿ ಈ ಥರ ಸಿಗುತ್ತೆ ಲೇಯರ್ ಲೇಯರ್ ಆಗಿ. ಈಗ ಇದನ್ನ ಮಡ್ಚ್ಕೊಳಕ್ ಚೆನ್ನಾಗಾಗುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಎಣ್ಣೆ ಕಾದಿದೆ. ಇದನ್ನ ನಾನು ಕಟ್ ಮಾಡಿದ್ದಿತ್ತಲ್ವಾ ಪೂರಿ ಇದ್ರದ್ದು, ಹಾಗಾಗಿ ಅದನ್ನ ಎಣ್ಣೆಲಿ ಫ್ರೈ ಮಾಡಿ ತಗೊಂತೀನಿ. ಸುಮ್ಮನೆ ಇದು ವೇಸ್ಟ್ ಮಾಡೋದು ಬೇಡ, ಹಾಗೆ ಕರ್ದು ಬಿಟ್ಟು ನಾವು ಈ ಸ್ಟಫಿಂಗಿಗೆ ಹಾಕೊಳಕ್ ಬರುತ್ತೆ. ಈಗ ಇಷ್ಟನ್ನು ಅದೇ ಸೈಡ್ ಸೈಡ್ ಎಡ್ಜಸ್ ಕಟ್ ಮಾಡಿದ್ದನ್ನೆಲ್ಲ ಕರ್ದು ಇಟ್ಕೊಂಡಿದ್ದೀನಿ. ಈಗ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ ಒಳಗಡೆ ಸ್ಟೆಪ್ಪಿಂಗಿಗೋಸ್ಕರ. ನೋಡಿ ಈಗ ಅದು ಕರ್ದಂತ ಎಣ್ಣೆನೇ ಇದೆ, ನಾನು ಅದನ್ನೇ ಹಾಕ್ಕೊತಾ ಇದ್ದೀನಿ. ಒಂದು ಎರಡು ಸ್ಪೂನ್ ಏನೋ ಒಂದು ಸ್ಪೂನ್ ಎಣ್ಣೆ ಸಾಕು, ತುಂಬ ಬೇಡ, ಯಾಕಂದ್ರೆ ನಾವು ಮತ್ತೆ ಎಣ್ಣೆಲೇ ಕರಿತೀವಲ್ಲ, ಹಾಗಾಗಿ ಅದು ಚೆನ್ನಾಗಾಗುತ್ತೆ, ಸಾಕು. ಈಗ ಇದಕ್ಕೆ ಬಾಣಲಿ ಕಾದಿದೆ, ಎಣ್ಣೆ ಹಾಕೊಂಡಿದ್ದೀನಿ. ಈಗ ಶುಂಠಿ ಹಾಕೊಂತಿದ್ದೀನಿ ಫಸ್ಟಿಗೆ, ಈರುಳ್ಳಿನೂ ಹಾಕೊಂತ ಇದ್ದೀನಿ. ತುಂಬಾ ಫ್ರೈ ಮಾಡ್ಕೊಬೇಕು ಅನ್ನೋ ಏನು ಅವಶ್ಯಕತೆ ಇಲ್ಲ, ಸ್ವಲ್ಪ ಫ್ರೈ ಮಾಡ್ಕೊಂಡ್ರು ಸಾಕು. ಉರಿನ ಕಮ್ಮಿ ಫ್ಲೇಮಲ್ಲೇ ಇಟ್ಕೊಳ್ರಿ. ಬರೀ ಈರುಳ್ಳಿದು ಮಾಡ್ಕೊಬೋದು, ನಾನು ಅಂದ್ರೆ ಎಲ್ಲ ಮಿಕ್ಸ್ ಆಗಿ ಮಾಡ್ಕೊತಾ ಇದ್ದೀನಿ. ಈಗ ಆಲೂಗೆಡ್ಡೆ ಮತ್ತೆ ಬಟಾಣಿನ ಬೇಯಿಸಿಟ್ಕೊಂಡಿದ್ದೀನಿ, ಆ ಮಿಶ್ರಣನೂ ಹಾಕೊಂತ ಇದ್ದೀನಿ.
ಇದನ್ನ ಸ್ವಲ್ಪ ಹುರ್ಕೊಂಡ್ರೆ ಸಾಕು. ಈ ಸ್ಟೇಜಲ್ಲಿ ಇದಕ್ಕೆ ನಾನು ಉಪ್ಪು ಹಾಕ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ ನೋಡಿ. ಸ್ವಲ್ಪ ಧನಿಯಾ ಪೌಡ್ರು ಎಲ್ಲ ಮಿಕ್ಸ್, ಜೀರಿಗೆ ಪೌಡ್ರು ಎಲ್ಲ ಮಿಕ್ಸ್ ಇದೆ ನಂದಿದು, ಹಾಗಾಗಿ ಅದೊಂದು ಅರ್ಧ ಸ್ಪೂನ್ ಹಾಕೊಂತ ಇದ್ದೀನಿ. ಖಾರದ ಪುಡಿ ಒಂದ್ ಸ್ಪೂನ್ ಹಾಕೊಂತ ಇದ್ದೀನಿ. ಖಾರ ಎಷ್ಟು ಬೇಕೋ ಆ ಥರ ಸ್ಟೆಪ್ಪಿಂಗ್ ಒಳಗಡೆ. ಒಂಚೂರು ಹಳದಿ, ಅರಿಶಿನ ಸ್ವಲ್ಪ ಹಾಕೊಂತ ಇದ್ದೀನಿ ನಾನು. ಈಗ ಇಷ್ಟನ್ನು ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ಇದಾಗಿದೆ, ಇಳಿಸ್ತೀನಿ ನಾನು. ಈಗ ಇದಾಗಿದೆ. ಇದ್ರ ಜೊತೆಗೆ ಈಗ ಕರ್ದಿಟ್ಕೊಂಡ್ವಲ್ಲ, ಇದು ಎಷ್ಟು ಬೇಕೋ ಅಷ್ಟು ಪೌಡ್ರ್ ಥರ ಮಾಡಿ ಹಾಕ್ರಿ. ಹಂಗೆ ಹಿಡಿ ಹಿಡಿದು ಹಾಕೋದ್ ಬೇಡ. ಹಿಂಗೆ ಸ್ಮ್ಯಾಶ್ ಮಾಡಿ ಹಾಕಿದ್ರೆ ಸ್ಟೆಪ್ಪಿಂಗ್ ಮಾಡಬೇಕಾದ್ರೆ ಸ್ವಲ್ಪ ಚೆನ್ನಾಗಿ ಅನ್ಸುತ್ತೆ. ಅದಕ್ಕೋಸ್ಕರ ನಂಗೆ ಇಷ್ಟು ಸಾಕು, ಮಸಾಲೆ ಜಾಸ್ತಿ ಆಗುತ್ತೆ ಅದಕ್ಕೋಸ್ಕರ. ಈಗ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ಈಗ ಸ್ಟೆಪ್ಪಿಂಗ್ ರೆಡಿ ಆಯ್ತು. ಈಗ ಅದಕ್ಕೆ ಹಚ್ಚೋದಿಕ್ಕೆ ನಾವು ಫೋಲ್ಡ್ ಮಾಡಬೇಕಾದ್ರೆ ಅದಕ್ಕೆ ಹಚ್ಚೋದಿಕ್ಕೆ ಸ್ವಲ್ಪ ಮೈದಾ ಹಿಟ್ಟು ಒಂದು ಒಂದು ಸ್ಪೂನು ಎರಡು ಸ್ಪೂನ್ ಅಷ್ಟು ಮೈದಾ ಹಿಟ್ಟು ತಗೊಂಡು ಸ್ವಲ್ಪ ನೀರು ಹಾಕಿ ಗಟ್ಟಿ ಕಲ್ಸ್ಕೊಳ್ಳೋಣ. ತುಂಬ ತೆಳ್ಳಗೆ ಬೇಡ, ಗಟ್ಟಿಗೆ ಇರಲಿ. ಗಂಟು ಗಂಟು ಇಲ್ದಂಗೆ ಕಲ್ಸ್ಕೊಳ್ರಿ. ಈ ರೀತಿ ಕಲ್ಸ್ಕೊಂಡಿದ್ದೀನಿ ನೋಡಿ. ಈ ಥರ ಗಟ್ಟಿಗಿದ್ರೆ ಸಾಕು, ತುಂಬ ತೆಳ್ಳಗೆ ಬೇಡ. ಈಗ ಬ್ಯಾಟರ್ ರೆಡಿ ಮಾಡೋದು ತೋರಿಸ್ತೀನಿ. ನಾವು ಇದು ಮಾಡ್ಕೊಂಡಿದ್ದೀವಲ್ಲ ನೋಡಿ, ಈ ರೀತಿ ಇರೋದನ್ನ ಹೀಗಿಟ್ಕೊಬೇಕು. ಹೀಗಿಟ್ಕೊಂಡು ಹೀಗೆ ಮಡ್ಚಿದ್ರೆ ನೋಡಿ ಈ ಕೋನ್ ಶೇಪ್ ಬರುತ್ತೆ. ಕೆಳಗಡೆ ಪ್ರೆಸ್ ಮಾಡಿಕೊಂಡು ಕೆಳಗಡೆ ಪ್ರೆಸ್ ಮಾಡಿಕೊಂಡು ಈಗ ತುಂಬೋಣ. ನಮಗೆ ಒಳಗಡೆ ಸ್ಟೆಪ್ಪಿಂಗ್ ಎಷ್ಟು ಬೇಕೋ ಅಷ್ಟು.
ಈಗ ಈ ಸೈಡ್ ಎಡ್ಜಸ್ ಇರುತ್ತಲ್ಲ, ಅದನ್ನ ಈ ಮೈದಾ ಬ್ಯಾಟರಿಂದ ಕವರ್ ಮಾಡ್ಕೊಳ್ಳೋಣ. ಈಗ ಇದು ಕವರ್ ಆಗುತ್ತೆ ಇಲ್ಲಿ. ಈಗ ಇದನ್ನ ಇಲ್ಲಿಂದ ಕವರ್ ಮಾಡ್ಕೊಳ್ಳೋಣ. ಈ ರೀತಿ ಕವರ್ ಮಾಡ್ಕೊಂಡಾಗ ಹೀಗೆ ಬರುತ್ತೆ ನೋಡಿ. ಸ್ಟಫಿಂಗ್ ಹೊರಗೆ ಬರಬಾರ್ದು, ಹಾಗಾಗಿ ನೋಡ್ಕೊಂಡು ನಿಧಾನಕ್ಕೆ ಮಾಡ್ಕೊಳ್ಳಿ, ಏನು ಅರ್ಜೆಂಟ್ ಏನಿರಲ್ಲ. ನೋಡಿ, ಈ ಥರ ಬಂದರೆ ಸಾಕು, ತ್ರಿಕೋನ ಆಕಾರ. ಈಗ ಇನ್ನೊಂದು ಮಾಡೋದು ತೋರಿಸ್ತೀನಿ ನೋಡಿ. ಹೀಗಿರೋದನ್ನ ಹೀಗೆ ತಗೊಂಡು ಹೀಗೆ ತಗೊಂಡು ಹೀಗೆ ಮಾಡಿದ್ರೆ ನೋಡಿ, ಹಾಂ ತ್ರಿಕೋನ ಶೇಪ್ ಬರುತ್ತಲ್ವಾ. ಸ್ಟಫಿಂಗ್ ಎಷ್ಟು ಬೇಕೋ ಅಷ್ಟು, ಜಾಸ್ತಿ ಬೇಕು ಅಂದರೆ ಜಾಸ್ತಿ ಇಟ್ಕೊಬೋದು, ಇಲ್ಲ ನಾನು ಕಡಿಮೆ ಇಡ್ತೀನಿ ಅಂದರೆ ಕಡಿಮೆ ಇಟ್ಕೊಬೋದು. ಈ ಸೈಡ್ ಎಡ್ಜಸ್ಸಿಗೆಲ್ಲ ಈ ಬ್ಯಾಟರ್ ಹಚ್ಕೊಬೇಕು, ಅವಾಗ ಸ್ಟಫಿಂಗ್ ಹೊರಗೆ ಬರಲ್ಲ ನೋಡಿ. ಈ ರೀತಿ ಎಲ್ಲದನ್ನು ಮಾಡ್ಕೊಳ್ಳೋಣ. ಈಗ ನೋಡಿ ಫ್ರೆಂಡ್ಸ್, ಇಷ್ಟು ಮಾಡ್ಕೊಂಡಿದ್ದೀನಿ, ಇಷ್ಟು ಮಾಡ್ಕೊಂಡಿದ್ದೀನಿ. ಈಗ ಇದನ್ನ ಎಣ್ಣೆಲಿ ಕರಿಯೋಣ. ತುಂಬ ಎಣ್ಣೆನ ಜಾಸ್ತಿ ಫ್ಲೇಮ್ ಇಟ್ಕೊಂಡು ಕರಿಯಕ್ಕೆ ಹೋಗ್ಬೇಡಿ, ಸೀದೋಗುತ್ತೆ. ಚೂರು ಎಣ್ಣೆ ಕಾಯ್ಲಿ. ಈಗ ಎಣ್ಣೆ ಕಾದಿದೆ, ಉರಿನ ಸ್ವಲ್ಪ ಕಡಿಮೆ ಮಾಡ್ಕೊಳ್ರಿ, ತುಂಬ ಉರಿ ಕೊಟ್ಟರೆ ಬೇಗ ಇದಾಗುತ್ತೆ. ನಾನೊಂದು ಎರಡು ಎರಡು ಹಾಕಿ ತೆಗಿತೀನಿ, ಎರಡು ಮೂರು. ಸ್ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಳೋಣ.
ಅವಾಗ ಸ್ಟಫಿಂಗ್ ಎಲ್ಲ ಹೊರಗೆ ಬರಲ್ಲ, ನಿಧಾನಕ್ಕೆ ಒಳಗಡೆ ಕುಕ್ ಆಗುತ್ತೆ. ಯಾಕಂದ್ರೆ ಆಲ್ರೆಡಿ ಅದನ್ನ ನಾವು ಎಲ್ಲ ಬೇಯಿಸಿಟ್ಟಿರ್ತೀವಲ್ಲ, ಹಾಗಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ಗೋಲ್ಡನ್ ಬ್ರೌನ್ ಕಲರ್ ಬರೋ ತನಕ ಬೇಯಿಸ್ಕೊಳ್ಳೋಣ. ನೋಡಿ, ಸ್ಟಫಿಂಗ್ ಹೊರಗೆ ಬರ್ತಾ ಇಲ್ಲ. ನಾವು ಎಷ್ಟು ನೀಟ್ ಕವರ್ ಮಾಡ್ಕೊಂತೀವೋ ಅಷ್ಟು ಚೆನ್ನಾಗಿ ಇರುತ್ತೆ. ನಾನು ಇದನ್ನ ಪುದೀನ ಚಟ್ನಿ ಜೊತೆಗೆ ಸರ್ವ್ ಮಾಡ್ತೀನಿ. ನೋಡಿ, ಸ್ಟಫಿಂಗ್ ಹೊರಗೆ ಬರ್ಲಿಲ್ಲ. ಎಷ್ಟು ನೀಟಾಗಿ ಕವರ್ ಮಾಡ್ಕೊಂತೀವೋ ಅಷ್ಟು ನೀಟಾಗಿ ಚೆನ್ನಾಗಿ ಬರುತ್ತೆ. ದೊಡ್ಡ ದೊಡ್ಡ ದೊಡ್ಡಕ್ಕೂ ಮಾಡ್ಕೊಬೋದು, ಇಲ್ಲ ಇದಕ್ಕೂ ಚಿಕ್ಕಕ್ಕೂ ಮಾಡ್ಕೊಬೋದು. ಇವೆಲ್ಲ ನಾವು ಮಾಡ್ಕೊಳ್ಳೋ ಸೈಜು, ನಾನು ಮೀಡಿಯಂ ಮಾಡ್ಕೊಂಡಿದ್ದೀನಿ. ಇನ್ನೊಂದ್ ಥರ ಡಿಸೈನಲ್ಲೂ ಮಡಿಸ್ತಾರೆ, ಅದನ್ನ ಇನ್ನೊಂದ್ಸಲ ಬೇರೆ ಥರ ತೋರಿಸ್ತೀನಿ ನಾನು. ಈಗ ಇದಾಗಿದೆ, ತೆಗಿತೀನಿ ನಾನು. ನೋಡಿ ಎಷ್ಟು ನೀಟಾಗಿ ಕವರ್ ಆಗಿದೆ ನೋಡಿ. ಈಗ ನೋಡಿ ಫ್ರೆಂಡ್ಸ್, ಕರಿಯೋದೆಲ್ಲ ಆಗಿದೆ. ನಾನು ಇವಾಗ ಡೆಕೋರೇಷನ್ ಮಾಡಿ ತೋರಿಸ್ತೀನಿ. ಒಂದು ಹೊರಗೆ ಬಂದಿಲ್ಲ ನೋಡಿ. ಸ್ಟಫಿಂಗ್ ನಾವು ಎಷ್ಟು ಚೆನ್ನಾಗಿ ನೀಟಾಗಿ ತುಂಬ್ಕೊಂತೀವೋ ಅಷ್ಟು ನೀಟಾಗಿ ಬರುತ್ತೆ. ಇವಾಗ ಆಯಿತು, ಎಲ್ಲದನ್ನು ರೆಡಿ ಮಾಡ್ಕೊಂಡು ನೋಡಿ ಹೇಗೆ ಕಾಣಿಸ್ತಿದೆ. ಎಮ್ಮಿ ಎಮ್ಮಿಯಾಗಿದೆ ಅಲ್ವಾ? ತುಂಬ ಚೆನ್ನಾಗಿದೆ. ಮಕ್ಕಳಿಗೂ ಮಾಡಿಕೊಡಿ, ಮನೆಯಲ್ಲೇ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ಎಲ್ಲರೂ ತಿಂತಾರೆ. ನಾನು ಇದನ್ನು ಪುದೀನ ಚಟ್ನಿ ಜೊತೆ ಕಾಂಬಿನೇಷನ್ ಆಗಿ ಕೊಟ್ಟಿದ್ದೀನಿ. ಮನೆ ಟೊಮೊಟೊ ಕೆಚಪ್ ಇದ್ದರೆ ಟೊಮೊಟೊ ಕೆಚಪ್ ಜೊತೆ ಕೊಡ್ಬೋದು, ಇಲ್ಲ ಖಾರ ಚಟ್ನಿ ಜೊತೆ ಕೊಡ್ಬೋದು. ಟೇಸ್ಟಾಗಿರುತ್ತೆ ನೋಡಿ. ರೀ ಬನ್ನಿ ಟೇಸ್ಟ್. ಇವತ್ತು ನಮ್ಮ ಮನೆಯವ್ರ ಮನೇಲಿದ್ದಾರೆ, ಹಾಗಾಗಿ ಕರಿತಾ ಇದ್ದೀನಿ. ಅವ್ರಿಗೆ ಇದು ಇಷ್ಟ, ಅದಕ್ಕೆ. ಹ್ಞೂ
ಸರಿ ಫ್ರೆಂಡ್ಸ್, ನಾನು ಇವಾಗ ಜಸ್ಟ್ ಬಂದೆ. ಇದೇನೋ ಸಮೋಸಾ ಮಾಡ್ತಾಳೆ, ಟೊಮೆಟೊ ಕೆಚಪ್ ಜೊತೆಗೆ ಚೆನ್ನಾಗಾಗತ್ತಂತಿದೆ ಅವ್ರು ಹೇಳ್ತಾರೆ, ನಂಗೆ ಗೊತ್ತಿಲ್ಲ, ನಾನು ತಿನ್ನಲ್ಲ ಟೊಮೆಟೊ ಟೊಮೆಟೊ ಯೂಸ್ ಮಾಡಲ್ಲ ನಾನು, ಹಂಗಾಗಿ ನಾನು ತಿನ್ನಲ್ಲ ಅಂತ ಇವಳು ಏನೋ ಬೇರೆ ಏನೋ ಕಾಂಬಿನೇಷನ್ ಮಾಡಿ ಪುದೀನ ಚಟ್ನಿ ಕಾಂಬಿನೇಷನ್ ಮಾಡ್ಯಾಳ.
ಪುದೀನ ಚಟ್ನಿ ಮಾಡಿದ್ದೀನಿ,
ಇದಕ್ಕೆ ತಿನ್ನು, ಅದೇ ನಾನು ತಿಂದು ನೋಡಿ ಹೇಳ್ತೀನಿ, ಅದು ಹೆಂಗಿರುತ್ತೋ ಗೊತ್ತಿಲ್ಲ ನನಗೆ.
ಅದು ತಿನ್ಬೋದು, ಟೇಸ್ಟ್ ಚೆನ್ನಾಗಿರುತ್ತೆ.
ಟೊಮೆಟೊ ಕೆಚಪ್ ಜೊತೆಗೆ
ಸ್ಟಫಿಂಗ್ ಎಲ್ಲ ಒಳಗಡೆ ಹೇಗಿದೆ ಅಲ್ಲಿ ತೋರಿಸ್ರಿ ಕ್ಲೀನಾಗಿ ಒಳಗಡೆ.
ಸ್ಟೆಪ್ಪಿಂಗು ಚೆನ್ನಾಗೈತೆ. ಆಮೇಲೆ ಹೊರಗಡೆ ಮಾರೋರು ಎಣ್ಣೆ ಹಿಡ್ಕೊಂಡಿರುತ್ತೆ ಇದು, ಇದು ಎಣ್ಣೆ ಹಿಡ್ಕೊಂಡಿಲ್ಲ.
ಇಷ್ಟ
ಇವಳು ಹೆಂಗೆ ಮಾಡೋಳೋ ಗೊತ್ತಿಲ್ಲ. ಸ್ಟೆಪ್ಪಿಂಗ್ ಚೆನ್ನಾಗೈತೆ, ಕ್ಲೀನಾಗಿ ಕ್ಲೋಸ್ ಆಗೈತೆ, ಚೆನ್ನಾಗೈತೆ. ಎಣ್ಣೆ ಮಾತ್ರ ಒಂಚೂರು ಎಣ್ಣೆ ಹಿಡ್ಕೊಂಡಿಲ್ಲ ಇದು.
ಅಂದ್ರೆ ಅವ್ರು ಹೊರಗಡೆ ಮಾರೋರು ಒಳಗಡೆ ಸ್ಟಫಿಂಗ್ ಒಳಗಡೆ ಇಡೋ ಮಸಾಲೆ ಜಾಸ್ತಿ ಇಟ್ಟಿರಲ್ಲ, ಸ್ವಲ್ಪ ಇಟ್ಟಿರ್ತಾರೆ. ಹಾಗಾಗಿ ಅದ್ರಲ್ಲಿ ಎಣ್ಣೆ ಕುಡ್ಕೊಳ್ಳುತ್ತೆ. ನಾವು ಮನೇಲಿ ಮಾಡೋದ್ರಿಂದ ಹೊಟ್ಟೆ ಅದ್ರೊಳಗೆ ಫುಲ್ ತುಂಬಿರ್ತೀವಲ್ಲ, ಹಾಗಾಗಿ ನೋಡಿ ನಾನು ಟೇಸ್ಟ್ ನೋಡ್ತಾ ಇದ್ದೀನಿ. ಬಿಸಿ ಇದೆ. ಹ್ಮ್
ಸೂಪರ್ ಆಗಿದೆ, ಚೆನ್ನಾಗೈತೆ.
ತುಂಬಾ ಚೆನ್ನಾಗಿದೆ.
ಮಕ್ಕಳಿಗೂ ಮಾಡಿಕೊಡ್ರಿ, ನೀವು ಮಾಡ್ಕೊಂಡು ತಿನ್ರಿ. ತಿಂದು ಆಮೇಲೆ ಕಮೆಂಟ್ಸ್ ಹೇಳ್ರಿ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದರೆ
ಲೈಕ್ ಮಾಡಿ,
ಶೇರ್ ಮಾಡಿ,
ಕಮೆಂಟ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ.
ಹೀಗೆ ಸಪೋರ್ಟ್ ಮಾಡ್ತಾ ಇರ್ರಿ ಫ್ರೆಂಡ್ಸ್.
ಸರಿ ಫ್ರೆಂಡ್ಸ್, ಬಾಯ್.